ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಾಯಿ ಮತ್ತು ಅದರ ಪ್ರತಿಬಿಂಬ. ಒಂದಾನೊಂದು ಕಾಲದಲ್ಲಿ ನಾಯಿ ಒಂದು ಹಸಿವಿನಿಂದ ಆಹಾರ ಅರಸಿ ಬೀದಿ ಬೀದಿಗಳಲ್ಲಿ ಅಲೆಯುತ್ತಿತ್ತು. ಸ್ವಲ್ಪ ಸಮಯದ ನಂತರ ಒಂದು ಮನೆಯ ಹೊರಗಿನ ಕಸದ ತೊಟ್ಟಿಯಲ್ಲಿ ಆ ನಾಯಿಗೆ ಮೂಳೆಯ ತುಂಡು ಸಿಕ್ಕಿತು. ಅದು ತಕ್ಷಣ ಆ ಮೂಳೆಯನ್ನು ತೆಗೆದುಕೊಂಡು ಆ ಸ್ಥಳದಿಂದ ಓಡಿ ಹೋಗಿತು. ನಾಯಿಯು ತನ್ನ ಆಹಾರವನ್ನು ಬಾಯಲ್ಲಿ ಹಿಡಿದಿಟ್ಟುಕೊಂಡು ಇತರ ನಾಯಿಗಳಿಗೆ ಮರೆ ಮಾಡಿತು. ಆದರೆ ದುರದೃಷ್ಟವಶಾತ್ ಅದು ದಾರಿಯಲ್ಲಿ ನಾಯಿಗಳ ಗುಂಪು ಎದುರಾಯಿತು. ಆ ನಾಯಿಗಳ ಗುಂಪು ಅದರ ಆಹಾರ ಕಸಿದುಕೊಳ್ಳಲು ಪ್ರಯತ್ನಿಸಿತು. ಆದರೆ ಅದು ಹೇಗೋ ತನ್ನ ಆಹಾರವನ್ನು ಅವುಗಳಿಂದ ಉಳಿಸಿಕೊಂಡು ಬೇರೆ ದಿಕ್ಕಿನತ್ತ ಓಡಿತು. ಈಗ ಅದು ಮೂಳೆಯೊಂದಿಗೆ ನಿಶ್ಚಿಂತೆಯಿಂದ ಮನೆಗೆ ಹೋಗುತ್ತಿತ್ತು. ಆ ದಾರಿಯಲ್ಲಿ ಆ ನಾಯಿ ತನ್ನ ಮನೆಗೆ ಹೋಗಲು ಒಂದು ನದಿಯ ಮೇಲಿನ ಸೇತುವೆಯನ್ನು ದಾಟಬೇಕಿತ್ತು. ಸೇತುವೆಯು ಸಾಕಷ್ಟು ಕಿರಿದಾದ ಮತ್ತು ಉದ್ದವಾಗಿತ್ತು. ಆದರೆ ಸೇತುವೆಯ ಮೂಲಕ ನದಿಯನ್ನು ದಾಟುವಾಗ ಹೊರತುಪಡಿಸಿ ಮನೆಗೆ ತಲುಪಲು ಬೇರೆ ಮಾರ್ಗವಿರಲಿಲ್ಲ. ಅದು ಸೇತುವೆಯ ಮೇಲೆ ನಡೆಯಲು ಪ್ರಾರಂಭಿಸಿತು. ನಡೆಯುವಾಗ ನೀರಿನಲ್ಲಿ ಯಾರೋ ನೋಡಿದ ಹಾಗೆ ಆ ನಾಯಿಗೆ ಭಾಸವಾಯಿತು. ಅದು ನೀರಿನ ಕಡೆಗೆ ತಿರುಗಿದಾಗ ಮತ್ತೊಂದು ನಾಯಿಯನ್ನು ನೋಡಿದೆ ಎಂದು ಅದು ನಂಬಿತು. ಪ್ರತಿ ಬಾರಿಯೂ ಆ ಸೇತುವೆಯನ್ನು ದಾಟುವಾಗ ನೀರಿನಲ್ಲಿ ಅದರ ಬಿಂಬವನ್ನು ನೋಡುತ್ತಿತ್ತು. ಅದು ತನ್ನನ್ನು ಹಿಂಬಾಲಿಸುತ್ತಿದೆ ಎಂದು ನಂಬಿತು. ಆ ನಾಯಿ ಎಂದಿನಂತೆ ಈ ಬಾರಿಯೂ ಅದೇ ರೀತಿ ಕಾಣಿಸಿಕೊಂಡಿತು. ಆದರೆ ಈ ಸಲ ಅದರ ಬಾಯಲ್ಲಿ ಒಂದು ಮೂಳೆಯ ತುಂಡು ಕೂಡ ಇತ್ತು. ನೀರಿನಲ್ಲಿ ಅದರ ನೆರಳು ಕಾಣಿಸುತ್ತಿತ್ತು. ಅದು ಅದರ ನೆರಳು. ಆದರೆ ಆ ನಾಯಿಗೆ ಅರ್ಥವಾಗಲಿಲ್ಲ. ಆ ಮೂಳೆಯ ತುಂಡು ರುಚಿಕರವಾಗಿ ತೋರುತ್ತದೆ, ನನಗೆ ಇನ್ನೂ ಬೇಕು ಎಂದು ಆ ನಾಯಿ ಆಸೆ ಪಡುತ್ತದೆ. ನನ್ನ ತುಂಡು ತುಂಬ ಚಿಕ್ಕದಾಗಿದೆ, ಆ ನಾಯಿಯ ಆಹಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ ಎಂದು ಅದು ಎದುರಾಳಿ ನಾಯಿಗೆ ಬೊಗಳಿತು. ಬೊಗಳಲು ಬಾಯಿ ತೆರೆದಾಗ ಅದರ ಮೂಳೆಯು ತುಂಡು ನೀರಿಗೆ ಜಾರಿತು. ಆ ನಾಯಿ ಮೂಳೆಯ ತುಂಡನ್ನು ಕೊನೆಯ ಬಾರಿಗೆ ನೋಡಿದ್ದು ಆ ನೀರಿನ ಬಿಂಬದಲ್ಲಿ. ನಂತರ ಅದು ಹೇಳಿತು, ನಾನು ಆ ನಾಯಿಯನ್ನು ತನ್ನ ಪಾಡಿಗೆ ಇರಲು ಬಿಟ್ಟಿದ್ದರೆ ನಾನು ನನ್ನ ಮೂಳೆಯ ತುಂಡನ್ನು ಕಳೆದುಕೊಳ್ಳುತ್ತಿರಲಿಲ್ಲ. ಈ ರೀತಿಯಾಗಿ ನಾಯಿಯು ತನ್ನ ದುರಾಸೆಯಿಂದ ತನ್ನ ಆಹಾರವನ್ನು ಕಳೆದುಕೊಂಡಿದ್ದು ಅರಿವಾಯಿತು. ಈ ಕಥೆಯ ನೈತಿಕತೆ, ದುರಾಸೆಯಾಗಿರುವುದು ನಿಜಕ್ಕೂ ಮೂರ್ಖತನದ ವರ್ತನೆ.
ಇದರ ಸಾರಾಂಶ, ನಾಯಿ ಒಂದು ಮೂಳೆಯನ್ನು ಕಂಡುಹಿಡಿದಿದೆ ಮತ್ತು ಅದನ್ನು ತನ್ನ ದವಡೆಯಲ್ಲಿ ಹೊತ್ತುಕೊಂಡು ನದಿಯ ಬಳಿ ನಡೆದುಕೊಂಡು ಹೋಗುತ್ತಿದ್ದಾಗ ನೀರಿನಲ್ಲಿ ಇನ್ನೊಂದು ನಾಯಿ ಮತ್ತೊಂದು ಮಾಂಸದ ತುಂಡನ್ನು ಹೊತ್ತೊಯ್ಯುತ್ತಿರುವುದನ್ನು ಅದು ಗಮನಿಸಿತು. ಆ ಚಿತ್ರವು ತನ್ನದು ಎನ್ ಮತ್ತು ಇನ್ನೊಂದು ನಾಯಿ ಅಲ್ಲ ಎಂದು ತನಗೆ ತಿಳಿಯಲಿಲ್ಲ. ತನ್ನ ಆಹಾರದಲ್ಲಿ ತೃಪ್ತನಾಗದೆ ಆ ನಾಯಿಯ ಆಹಾರವನ್ನು ಹಿಡಿಯಲು ಅದು ಬಾಯಿ ತೆರೆದಿತು. ಆದಾಗ್ಯೂ ಅದೇ ಸಮಯದಲ್ಲಿ ಅದರ ಆಹಾರವು ನೀರಿಗೆ ಜಾರಿತು ಮತ್ತು ಅದನ್ನು ನೋಡದ ತನಕ ಎಳೆದುಕೊಂಡು ಹೋಗಲಾಯಿತು. ಅವನ ದುರಾಸೆಯಿಂದ ಫಲವಾಗಿ ಆ ದಿನವೂ ಆ ನಾಯಿಯು ಹಸಿವಲ್ಲಿಯೇ ಕಳೆಯಿತು. ಸೊ ಸ್ನೇಹಿತರೆ, ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.